ಓಕೆ, ಮುಂಚೆ ಗರಗಸದಲ್ಲಿ ಅಲ್ಲಿ ಕುಯ್ತಾ ಇದ್ರು ಫಾರೆಸ್ಟ್ ಅಲ್ಲೆಲ್ಲ. ಇವಾಗ ನೀವು ಅದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಲ್ಲ. ಒಂದು ಮರ ಆದ್ರೆ ಏನೋ ಗರಗಸದಲ್ಲಿ ಕೊಯ್ಸ್ಬೋದು ಅಥವಾ ಮರ ಕಟ್ಟಿಂಗ್ ಮಷಿನ್ ಎಲ್ಲ ಕೊಯ್ಸ್ಬೋದು. ಇದು ನಿರಂತರವಾಗಿ ನಡೀತಾ ಇರುತ್ತೆ.
ಸಾವಿರಾರು ಕೆ ಜಿ ಬರೋದ್ರಿಂದ ಪ್ರೋಸೆಸಿಂಗು ಬೇಗ ಆಗಲಿಕ್ಕೆ, ಫಾಸ್ಟರ್ ಪ್ರೋಸೆಸಿಂಗ್ಗೆ ನಾವು ಈ ಮೆಷಿನರಿನ ಯೂಸ್ ಮಾಡ್ತಾ ಇದ್ದೀವಿ.
ಅಂದ್ರೆ ಈ ಮಷಿನರಿ ಎಲ್ಲ ಅವಾಗಿನ ಕಾಲಘಟ್ಟದ?
ಹೌದು, ಅವಾಗಿನ ಕಾಲಘಟ್ಟ.
ಸಾವಿರದ ಒಂಬೈನೂರ ಹದಿನೇಳರದೇ. ಎಲ್ಲಿಂದ ಇಂಪೋರ್ಟ್ ಮಾಡಿರ್ಬೋದು, ಏನಾದ್ರು ಅಂದಾಜಿದ್ಯಾ?
ಇದು ಒಂದು ನಮ್ದು ಅದು ಪೌಡ್ರಿಂಗ್ ಮೆಷಿನ್ ಇಂಗ್ಲೆಂಡಿಂದ ಇಂಪೋರ್ಟ್ ಆಗಿರೋದು, England make.
ಓಕೆ. ಹ್ಮ್ ಹ್ಮ್.
ಇವುಗಳೆಲ್ಲ ನಮಗೆ ಕೊಯಮತ್ತೂರಿಂದ ತರಿಸ್ಕೊಂಡಿರೋಂಥದ್ದು.
ಓ, ಇಲ್ಲೇ ಪಕ್ಕದಲ್ಲಿ ಕೊಯಮತ್ತೂರಿಂದ.
ಹಾಂ, ಕೇರಳ.
ಓಕೆ, ಅಂದ್ರೆ ಇದು ಎಲ್ಲ ಮೇಂಟೆನೆನ್ಸ್ ಎಲ್ಲ ಹೇಗೆ ಮೇಡಮ್, ಪರವಾಗಿಲ್ವಾ?
ನಮ್ಮದೇ ರುಟೀನ್.
ಕ್ವಾಲಿಟಿ ವೈಸ್ ಎಲ್ಲ ನೋಡಿದಾಗ ಇವಾಗಿಂದ ಕಂಪ್ಯಾರಿಸನ್ ಮಾಡಿದ್ರೆ ಹಳೇದೆಲ್ಲ ಹೇಗೆ?
ಇಲ್ಲ, ಲಾಂಗರ್ ಲೈಫ್ ಇದೆ, ಡ್ಯೂರಬಿಲಿಟಿ ಇದೆ ನಮಗೆ.
ಓಕೆ.
ನಮ್ಮದೇ ರುಟೀನ್ ಮೇಂಟೆನೆನ್ಸ್ ಇದೆ.
ಹ್ಮ್ ಹ್ಮ್.
ವೀಕ್ಲಿ ಚೆಕ್ ಲಿಸ್ಟ್ ಇಟ್ಕೊಂಡು ನಾವೇನು ಪ್ರಾಪರ್ ಮೇಂಟೆನೆನ್ಸ್ ಮಾಡಬೇಕು ಅದೆಲ್ಲ ಮಾಡ್ಕೊತ ಬರ್ತಾ ಇದ್ದೀವಿ ರೆಗ್ಯುಲರ್ ಬೇಸಿಸಲ್ಲಿ.
ಓಕೆ, ಅಲ್ಲಿಂದ ಡೈರೆಕ್ಟ್ ಆಗಿ ತಗೊಬರ್ತೀರಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಆಗಿರ್ಬೋದು, ರೈತರಿಂದ ಎಲ್ಲ ಆಗಿರ್ಬೋದು, ಇಲ್ಲ ನೀವು ಅದನ್ನೆಲ್ಲ ವೆಯ್ಟ್ ಮಾಡ್ಬೇಕಲ್ಲ, ಹೇಗೆ ಏನು?
ವೇಯ್ಮೆಂಟ್ ನಾವು ಮಾಡ್ಕೋತೀವಿ, ನಮ್ಮದೇ ಸ್ಕೇಲ್ಸ್ ಇದೆ, ಅದರಲ್ಲಿ ವೇಯ್ಮೆಂಟ್ ತೊಗೊಂಡು ನೆಕ್ಸ್ಟ್ ಸ್ಟೋರ್ ಮಾಡಿಕೊಂಡು ಪ್ರೊಡಕ್ಷನ್ ಕಮೆನ್ಸ್ ಆದಾಗ ಪ್ರೊಡಕ್ಷನ್ ಇಂಡೆಂಟ್ ರೈಸ್ ಮಾಡಿ ಪ್ರೋಸೆಸಿಂಗ್ ತೊಗೋತೀವಿ.
ಆ, ಮತ್ತೆ ಇವಾಗೊಂದು ನೋಡ್ತಾ ಇದೀವಲ್ಲ, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಚೀಲದೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಚೀಲದೊಳಗಡೆ ಹೇಗೆ ಗಂಧ ಕಟ್ಟಿಂಗ್ ಆಗಿದ್ಯಾ ಆಲ್ರೆಡಿ ಅಥವಾ ಪೀಸ್?
ಹಾಂ, ಕಟ್ ಕಟ್ಟಿಂಗ್ ಆಗಿರುವಂಥದ್ದೇ, ಹಾಂ, ಕ್ಲಾಸಿಫಿಕೇಶನ್ ಆಗಿರುವಂಥದ್ದು.
ಓಕೆ, ಸೆಲೆಕ್ಟ್ ಸೆಲೆಕ್ಟ್ ಮಾಡಿರೋದಾ?
ಈಗ ವೇರಿಯಸ್ ಕ್ಲಾಸಸ್ ಆಗಿ ರೂಟ್ಸ್ ಬರುತ್ತೆ, ಸ್ಟೆಮ್ ಪಾರ್ಟ್ ಬರುತ್ತೆ, ಅದಕ್ಕೆಲ್ಲ ಬಗರ್ದಾದ್ ಅಂತ ಹೇಳ್ತೀವಿ. ಬೇಸ್ಡ್ ಆನ್ ಕ್ಲಾಸಿಫಿಕೇಶನ್ ಅದು all around Indian forest rules ಪ್ರಕಾರ ಕ್ಲಾಸಿಫಿಕೇಶನ್ ಆಗಿದೆ.